ಮಕ್ಕಳ ಹಕ್ಕುಗಳ ವಿಶೇಷ ಗ್ರಾಮ ಸಭೆ 2025-26 ಉತ್ತಮ ಮಕ್ಕಳ ಹಕ್ಕುಗಳ ವಿಶೇಷ ಗ್ರಾಮ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಗ್ರಾಮ ಸಭೆ ಇಡೀ ಒಂದು ಗ್ರಾಮದ ಮಕ್ಕಳಿಗೆ ಸರ್ವ ಮಾಹಿತಿಯನ್ನು ನೀಡುವ ಉದ್ದೇಶವಾಗಿತ್ತು. ಯಾಕೆಂದರೆ ಪ್ರತಿಯೊಂದು ವಿಷಯದ ಬಗ್ಗೆ ಪ್ರತಿಯೊಂದು ಸಂಪನ್ಮೂಲ ವ್ಯಕ್ತಿಗಳಿಂದ ಮಕ್ಕಳಿಗೆ ವಿಶೇಷ ಉಪನ್ಯಾಸ, ವಿಷಯ ಸಂವಹನ, ವಿಷಯ ಹಂಚಿಕೊಳ್ಳುವಿಕೆ, ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಿಕೆ, ಕಾನೂನಿನ ಅರಿವು, ಸ್ವಚ್ಛತೆ, ಆರೋಗ್ಯದ ಬಗ್ಗೆ ಹಲವಾರು ವಿಷಯಗಳ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸಿ ಕಾರ್ಯಕ್ರಮ ಯಶಸ್ವಿ ಕಂಡಿತು. ಪ್ರಮುಖ ವಿಷಯವೇನೆಂದರೆ ಬಾಲ್ಯ ವಿವಾಹಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲಾಯಿತು. ಬಾಲ್ಯದಲ್ಲಿ ಮದುವೆಯಾದರೆ ಏನೆಲ್ಲ ಸಮಸ್ಯೆ ಎದುರಿಸಬೇಕಾಗುತ್ತದೆ, ಕಾನೂನಿನ ಶಿಕ್ಷೆ ಏನು, ಅದರ ನೋವುಗಳು, ಆರೋಗ್ಯದ ಪರಿಣಾಮಗಳ ಬಗ್ಗೆ ವಿಶ್ಲೇಷಣೆ ನೀಡಿದರು. ಯಶವಂತ ನಗರ ಇದರ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ವಿ ವೀಣಾ ಇವರ ಘನ ಅಧ್ಯಕ್ಷತೆಯಲ್ಲಿ ಉಪಾಧ್ಯಕ್ಷರಾದ ಶ್ರೀ ಹೊನ್ನೂರು ಹುಲಿ ಮತ್ತು ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರುಗಳು ಮುಖ್ಯ ಅತಿಥಿಗಳಾಗಿ ಕಾನೂನು ಸಲಹೆಗಾರರಾದ ಶ್ರೀಮತಿ ರೇಖಾ ಶಿವಕುಮಾರ್ ಹಾಗೂ ಗೊಲ್ಲರಹಟ್ಟಿ ಮುಖ್ಯ ಶಿಕ್ಷಕರ ಹಾಗೂ ಆರೋಗ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು ಮತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಎಲ್ಲ ಶಾಲಾ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕರು, ಪ್ರಮುಖವಾಗಿ ಈ ಸಭೆಯ ಕೇಂದ್ರ ಬಿಂದುಗಳಾಗಿರುವಂತಹ ಎಲ್ಲ ಯಶವಂತ ನಗರ ಗ್ರಾಮದ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪತ್ರಕರ್ತರು ಈ ಸಭೆಯಲ್ಲಿ ಭಾಗವಹಿಸಿ ಮಕ್ಕಳ ಹಕ್ಕುಗಳ ರಕ್ಷಣೆ ಕುರಿತು ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚಿಸಿ ಸಭೆಯನ್ನು ಯಶಸ್ವಿಗೊಳಿಸಲಾಯಿತು. ವರದಿ ಕಾಶಪ್ಪ ಸಂಡೂರು.
ಈ ಒಂದು ಸೆಷನ್ ಆದ್ಮೇಲೆ ನಿಮ್ಮೆಲ್ರಿಗೂ ಕೂಡ ಮಾತಿನ ಹಕ್ಕು ಅಂತ ಇದೆ. ಮೇಡಮ್ ಅವ್ರು ಹೇಳಿದ್ರು ಮಾತಾ. ನೀವು ನಿಮ್ಮ ಸಮಸ್ಯೆಗಳನ್ನ ನಮ್ಮ ಗ್ರಾಮ ಪಂಚಾಯಿತಿಯ ಒಂದು ಸರ್ಕಾರ ನಿಮ್ಮ ಮುಂದೆ ಬಂದಿದೆ. ಒಂದು ಸರ್ಕಾರ ಅಂದ್ರೆ ಯಾವುದದು? ಸ್ಥಳೀಯ ಸರ್ಕಾರ, ನಮಗೆ ಹತ್ತಿರದಾದಂತ ಒಂದು ಸರ್ಕಾರ. ಒಂದು ಚರಂಡಿಯಲ್ಲಿ ನೀರು ಬ್ಲಾಕ್ ಆಗಿದೆ ಅಂದ್ರೆ ಸಿದ್ದರಾಮಯ್ಯರು ಬಂದ್ ಮಾಡಲ್ಲ ಅದನ್ನ. ಯಾಕೆ ಹೇಳ್ರಿ? ಅವ್ರು ಈ ರಾಜ್ಯದ ಮುಖ್ಯಮಂತ್ರಿಗಳು. ನರೇಂದ್ರ ಮೋದಿ ಸಾರ್ ಬಂದ್ ಮಾಡೋದಿಲ್ಲ. ನಮಗೋಸ್ಕರ ನಮ್ಮ ಸ್ಥಳೀಯವಾಗಿರ್ತಕ್ಕಂಥ ಗ್ರಾಮದಲ್ಲಿ ಒಂದು ಸ್ಥಳೀಯ ಸರ್ಕಾರವನ್ನ ನಿರ್ಮಾಣ ಮಾಡಿರ್ತಾರ. ಆ ಸ್ಥಳೀಯ ಸರ್ಕಾರವು ನಮ್ಮೆಲ್ಲ ಗ್ರಾಮದ ಸ್ವಚ್ಛತೆ, ವಿದ್ಯುತ್ತು. ನೋಡ್ರಿ, ನೀವು ಗ್ರಾಮ ಪಂಚಾಯತಿ ಎಷ್ಟು ಪವರ್ ಇದೆ ಅನ್ನೋದನ್ನ ನಿಮ್ಗೆಲ್ಲ ಈ ಸಂದರ್ಭದಲ್ಲಿ ಹೆಂಗಂದ್ರೆ, ಈಗ ಮಾತಾಡ್ತಾ ಮಾತಾಡ್ತಾ ಕರೆಂಟ್ ಹೋಗ್ಬಿಡ್ತು. ಕರೆಂಟ್ ಹೋಯ್ತಾ? ಒಂದೇ ಒಂದು ಫೋನ್ ಮಾಡಿದ್ರು ಅವರು. ಒಂದು ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದ್ರು, ಇಂಥದೊಂದು ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ, ಈ ಕಾರ್ಯಕ್ರಮಕ್ಕೆ ನೀವು ಎಂತದ್ದೇ ಆಗಿರ್ಲಿ ನಿಮ್ ಕೆಲಸ ಆಮೇಲೆ ಮಾಡ್ಕೊಳ್ಳಿ, ನಮ್ಮ ಮುದ್ದು ಮಕ್ಕಳಿಗೋಸ್ಕರ ಗ್ರಾಮ ಪಂಚಾಯತಿ ವತಿಯಿಂದ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದೀವಿ, ಕರೆಂಟ್ ಕೊಡ್ರಿ ಅಂತ ಒಂದು ಫೋನ್ ಮಾಡಿ 2 ನಿಮಿಷಕ್ಕೆ ಕರೆಂಟ್ ಬಂತು. ಇದು ಗ್ರಾಮ ಪಂಚಾಯತಿಗಿರೋ ಪವರ್.
ಬರೇ ವಿದ್ಯುತ್ತಿಗಾಗಿ ಅಲ್ಲ, ಬರೇ ನೀರಿಗಾಗಿ ಅಲ್ಲ, ಬರೇ ಶಿಕ್ಷಣಕ್ಕಾಗಿ ಅಲ್ಲ, ನಮ್ಮ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ಅಂಗನವಾಡಿಯ ಮೂಲಕವಾಗಿ, ಅಂಗನವಾಡಿಯ ಕಾರ್ಯಕರ್ತರ ಮೂಲಕವಾಗಿ, ಆಶಾ ಕಾರ್ಯಕರ್ತರ ಮೂಲಕವಾಗಿ ಹಾಗೂ ಆರೋಗ್ಯ ಕಾರ್ಯಕರ್ತರ ಮೂಲಕವಾಗಿ ಸಾಕಷ್ಟು ಕೆಲಸಗಳನ್ನ ಮಾಡ್ತಾ ಇದೆ. ಏನೆಲ್ಲ ಕೆಲಸಗಳನ್ನ ಮಾಡ್ತಾ ಇದೆ ಅನ್ನುವುದನ್ನ ಹೇಳೋದಕ್ಕೋಸ್ಕರ ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಅನೇಕವಾದಂತ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿಬಿಟ್ಟು ನಾವಿಲ್ಲಿ ಮಾತಾಡಿಸ್ತಾ ಇದ್ದಾರೆ. ಆ ನಂತರದಲ್ಲಿ ನೀವು ನಿಮ್ಮ ಕುಂದು ಕೊರತೆಗಳನ್ನ ಬರೀ ಕೇಳ್ತೀವಿ. ಈ ಗ್ರಾಮ ಪಂಚಾಯತಿಯಲ್ಲಿ ಸಭೆಯಲ್ಲಿ ಕೇಳಿರ್ತೀವಿ, ಮುಂದಿನ ಸಾರಿ ಅದನ್ನ ನೆರವೇರಿಸ್ಕೊಟ್ಟಿರ್ತಾರ, ಅದನ್ನ ಹೇಳೋದ್ ಮರಿಬಾರ್ದು ನಾವು. ಈಗ ಒಂದ್ ಏನೋ ಒಂದ್ ಕೇಳಿರ್ತೀವಿ, ನಮ್ಮ ಶಾಲೆಯಲ್ಲಿ ಶುದ್ಧ ಕುಡಿಯುವ ನೀರಿಲ್ಲ, ಚರಂಡಿ ವ್ಯವಸ್ಥೆ ಸರಿಯಾಗಿಲ್ಲ, ನಮ್ಗೆ ಕಾಂಪೌಂಡ್ ವ್ಯವಸ್ಥೆ ಇಲ್ಲ, ಈ ತರ ಕೇಳ್ಕೊಂಡಿರ್ತೀವಿ. ಅದನ್ನ ನೀವು ಅದಕ್ಕೆ ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ಕೊಡದವರನ್ನ ಕೇಳಬಾರದು, ಕೊಟ್ಟವರನ್ನ ಮರೆಯಬಾರದು, ಬರದವರನ್ನ ಕರೆಯಬಾರದು, ಬಂದವರನ್ನ ಕಾಯಿಸಬಾರದು. ಹೌದಾ? ಕೊಡದವರನ್ನ ಕೇಳಬಾರದು, ಕೊಟ್ಟವರನ್ನ ಮರೆಯಬಾರದು, ಬರದವರನ್ನ ಕರೆಯಬಾರದು, ಬಂದರ್ನ ಕಾಯಿಸಬಾರದು. ನೀವೆಲ್ಲರೂ ಬಂದಿದ್ದೀರಿ, ನಮ್ ಸಾರ್ ಬಂದಿದ್ದಾರೆ, ನಮ್ಮೆಲ್ಲ ಪಂಚಾಯತಿ ಮೆಂಬರ್ಸ್ ಬಂದಿದ್ದಾರೆ. ಅವ್ರನ್ನ ನೀವು ಅದ್ಭುತವಾಗಿರ್ತಕ್ಕಂಥ ವಿಷಯಗಳನ್ನ ಆಲಿಸ್ರಿ. ಅದ್ರ ಜೊತೆಗೆ ನೀವು ಕೂಡ ಮಾತಿನ ಹಕ್ಕು ನಿಮ್ಮಲ್ಲಿದೆಯಲ್ಲ, ಕೆಲವೊಂದು ವಿಷಯಗಳನ್ನ ಕೇಳ್ರಿ. ಕೇಳುವಾಗ ಹೆಂಗಿರಬೇಕು, ನನಗೆ ಕೇಳ ಹಕ್ಕೈತಂತೇಳಿ ಒಂದು ಶಿಷ್ಟಾಚಾರ ಅನ್ನುವಂಥದ್ದಿದೆ. ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಕೂಡ ಅವ್ರದೇ ಆದಂತ ಘನತೆಗಳಿರ್ತವೆ. ಏ ನೀನೇನ್ ಮಾಡಿ ಹೋಗ್, ಏ ಅವ್ರದೇನೋ, ಆ ತರದ ವ್ಯವಸ್ಥೆಯಲ್ಲಿ ಇದು.
ಎಂತಹ ಒಂದು ಕಠಿಣ ಒಂದು ಶಿಕ್ಷೆಯನ್ನು ಕೊಡಮಾಡಲ್ಪಟ್ಟಿದ್ರೂ ಸಹ ನಮ್ಮ ಒಂದು ಈ ಒಂದು ಕ್ರಿಯೆ ಎಲ್ಲ ಭಾಗದಲ್ಲೂ ದಿನಾ ಪೇಪರಲ್ಲಿ, ಪತ್ರಿಕೆಯಲ್ಲಿ, ನ್ಯೂಸಲ್ಲಿ, ರೇಡಿಯೋದಲ್ಲಿ, ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ ಅಲ್ವಾ, ಹೇಳ್ತಾ ಇದ್ದೀವಲ್ವಾ, ಬರ್ತಾನೆ ಇದೆ. ಇನ್ನು ಇಷ್ಟಕ್ಕೆ ಅಲ್ದನೆ ಮತ್ತೆ ಇದನ್ನ ಫೋಟೋ ತೆಗೆಯೋದು, ಆ ಫೋಟೋ ತೆಗೆದು ಅವರಿಗೆ ಅದನ್ನ ತೋರಿಸೋದು, ಅಥವಾ ಅದನ್ನೇ ತಗೊಂಡು ಬ್ಲ್ಯಾಕ್ ಮೇಲ್ ಮಾಡೋದು, ಫೋಟೋ ತೆಗೆದು ಅಶ್ಲೀಲವಾಗಿ ತೋರಿಸೋದು, ಅಶ್ಲೀಲವಾಗಿ ಬೈಯೋದು, ಅದೆಲ್ಲ ಮಾಡಿದ್ರು ಸಹ ಶಿಕ್ಷೆ ಒಳಪಡ್ತಾರೆ. ಇನ್ನು ಅದನ್ನೇ 3ರಿಂದ 5 ವರ್ಷ ಶಿಕ್ಷೆ ಅನುಭವಿಸ್ತಾರೆ. ಅದನ್ನೇ ಗೊತ್ತಿದ್ದು ಮಾಡಿದಂತಹ ವ್ಯಕ್ತಿಗಳು, ಅದೇ ನಾನೇನು ಮೊದಲೇ ಹೇಳಿದ್ನಲ್ಲ, ಅದೇ ಥರ ಗೊತ್ತಿದ್ದು ಮಾಡಿದಂತಹ ವ್ಯಕ್ತಿ ಮಾಡಿದರೆ 5ರಿಂದ 7 ವರ್ಷ ಶಿಕ್ಷೆ ಬರ್ತದೆ. ಇನ್ನು ಈ ಇಷ್ಟೆಲ್ಲ ಶಿಕ್ಷೆ ಕೊಡಮಾಡಲ್ಪಟ್ಟರೂ ಸಹ ಈ ಸೆಕ್ಷನ್ 13 ಏನ್ ಹೇಳ್ತದೆ ಅಂತಂದ್ರೆ, ಯಾವುದೇ ವ್ಯಕ್ತಿ, 19 ಹೇಳ್ತದೆ, ಯಾವುದೇ ವ್ಯಕ್ತಿ ಈ ಒಂದು ಕ್ರಿಯೆ ಆಗ್ತಾ ಇದ್ದ ಸಂದರ್ಭದಲ್ಲಿ ಅದನ್ನ ನೋಡಿದ್ರೆ ಅಥವಾ ಅದನ್ನು ನೋಡಿನೂ ಸುಮ್ಮನೆ ಹೋದ್ರೆ ಅವನು ಸಹ ಈ ಒಂದು ಶಿಕ್ಷೆಯನ್ನ ಅನುಭವಿಸಕ್ಕಾಗ್ತದೆ. ಆದ್ರೆ ಯಾರು ಪೋಷಕರು ಮತ್ತೆ ಬೇರೆ ಯಾರಾದ್ರೂ ಪರಿಚಯದವರು ಯಾರಾದ್ರೂ ಇಂಥ ಒಬ್ಬ ವ್ಯಕ್ತಿ ಮಾಡ್ತದಾನೆ ಅಂತ ನೋಡ್ಕೊಂಡು ಸುಮ್ಮನೆ ಹೋದ್ರೆ ಅದು ಅಪರಾಧ ಆಗಿರ್ತದೆ. ಅದಕ್ಕೆ FIR ಮಾಡಲೇಬೇಕು. ಅವ್ರು ಯಾರು ನೋಡಿರ್ತಾರೆ ಆ ವ್ಯಕ್ತಿ ಕಂಪ್ಲೇಂಟ್ ಕೊಡಲೇಬೇಕು. ಈ ರೀತಿ ಆಗ್ತದೆ. ಇನ್ನು ಇದೆಲ್ಲ ಘಟನೆ ಸಂಭವಿಸ್ತು ಅಂತ ಏನ್ ಮಾಡ್ಬೇಕು? ಇದೆಲ್ಲ ಘಟನೆ ಮುಗೀತು. ಇದಾದ್ಮೇಲೆ ಏನು?
ಏಯ್ ಏಯ್, ಏನು ಮಾತಾಡ್ತೀರಲ್ಲ, ಕೇಳಿಸಿಡಲ್ಲ.
ಇದಾದ್ಮೇಲೆ ಸೆಕ್ಷನ್ 24 ಇಂದ 27 ಏನ್ ಹೇಳ್ತದಂದ್ರೆ, ಆ ಹುಡುಗಿ ಆದ್ರೂ ಆ ಹುಡುಗಿನ ಲೈಂಗಿಕ ಕ್ರಿಯೆ ಮಾಡಿದಂತಹ ಸಂದರ್ಭದಲ್ಲಿ ಅದನ್ನ FIR ಮಾಡಿ ಅದನ್ನ ಕೋರ್ಟ್ಗೆ ತೆಗೆದುಕೊಂಡು ಹೋಗ್ಬೇಕು.
ಏಯ್, ಬರ್ಲಿ ಹಿಂದಕ್ಕೆ ನೀನು, ಇಲ್ಲಿ ಬರ್ಲಿ ಹಿಂದಕ್ಕೆ, ಸುಮ್ಮನೆ ಕುಂದ್ರು.
ಅಲ್ಲಿ FIR ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಪೊಲೀಸ್ ಅವರು ಮಹಿಳೆನೇ ಆಗಿರ್ಬೇಕು. ಅದನ್ನ ತಗೊಂಡು ಅಲ್ಲಿ ಹೋಗಿ ಹೇಳಿಕೆಯನ್ನ ಮ್ಯಾಜಿಸ್ಟ್ರೇಟ್ ಮುಂದೆ ಮಾಡ್ತಾರೆ. ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿಕೆ ತಗೊಳ್ಕೊಂತಹ ಸಂದರ್ಭದಲ್ಲಿ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಅಂತ ಮಾಡ್ತಾರೆ. ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಅಂತ ಮಾಡೋದು ಏನಪ್ಪಾ ಅಂತಂದ್ರೆ, ಅಲ್ಲಿ ಯಾರು ಇರೋದಿಲ್ಲ, ಮಹಿಳೆ ಪೇದೆ ಒಬ್ರು ಇರ್ತಾರೆ, ಆ ಹುಡುಗಿ ಇರ್ತಾರೆ, ಅವ್ರ ಪೋಷಕರು ಒಬ್ರು ಇರ್ತಾರೆ, ಅಲ್ಲಿ ಮ್ಯಾಜಿಸ್ಟ್ರೇಟ್ ಇರ್ತಾರೆ. ಅಷ್ಟು ಬಿಟ್ರೆ ಇನ್ನು ಉಳಿಕೆದ ವಕೀಲರನ್ನೆಲ್ಲ ಹೊರಗೆ ಕಳಿಸಿ ಬಾಗ್ಲು ಡೋರ್ ಹಾಕ್ಬಿಟ್ಟು ಕೋರ್ಟ್ ಹಾಲಲ್ಲಿ ಅವ್ರ ಹೇಳಿಕೆಯನ್ನ ತಗೊಳ್ತಾರೆ. ಆ ಹೇಳಿಕೆಯನ್ನ ತಗೋಬೇಕಾದ್ರೆ ಆ ಹುಡುಗಿಗೆ ಮುಕ್ತವಾಗಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಬೇಕು, ಸ್ನೇಹಮಯವಾಗಿ ವರ್ತನೆ ಮಾಡಬೇಕು. ಅದೇ ರೀತಿಯಾಗಿ ಫ್ಯಾಮಿಲಿಯಲ್ಲಿ ಏನು ಇರ್ತದೆ, ಕೊಡಮಾಡಲ್ಪಟ್ಟಿರ್ತದೆ ಅಂತಹ ಒಂದು ಸನ್ನಿವೇಶನ ಮನೆಯಲ್ಲಿ ಅವರು ಕೋರ್ಟಲ್ಲಿ ಮಾಡಬೇಕು. ಆ ಹೇಳಿಕೆಯೇ ವೆರಿ ಇಂಪಾರ್ಟೆಂಟ್ ಆಗಿರ್ತದೆ. ಆ ಮಗು ಏನು ಹೇಳಿರ್ತದಲ್ಲ ಆ ಹೇಳಿಕೆಯ ಪ್ರಕಾರನೇ ಮುಂದುವರಿಯಲಾಗ್ತದೆ. ಇಂತಹ ಒಂದು ಪ್ರಕ್ರಿಯೆ ಕೋರ್ಟಲ್ಲಿ ನಡೀತದೆ. ಇದು ಕೋರ್ಟ್ ಪ್ರೊಸೀಡಿಂಗ್ಸ್. ಇದು ಕೋರ್ಟ್ ಪ್ರೊಸೀಡಿಂಗ್ಸ್. ಈ ಪ್ರೊಸೀಡಿಂಗ್ಸ್ ಆದ ತಕ್ಷಣ ಈ ಕ್ರಿಯೆಯನ್ನ ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ನಡೆಸಲು ಪಡ್ತದೆ. ಅಲ್ಲಿ ಒಂದು ವರ್ಷದ ಒಳಗಡೆನೆ ಮುಕ್ತಾಯ ಮಾಡಬೇಕು ಅನ್ನೋ ಒಂದು ಕಾರ್ಯರೂಪ ಈ ಕಾನೂನಿನಡಿಯಲ್ಲಿ ಇದೆ. ಈ ಒಂದು ಕ್ರಿಯೆ ಮುಗೀತು. ಇನ್ನು ಇಂತಹ ಘಟನೆಗಳು ನಮ್ಮ ಗ್ರಾಮದಲ್ಲಿ ಯಾವುದೇ ಸಂದರ್ಭದಲ್ಲಿ ಆಗಬಾರ್ದು, ಆಗೋದು ಬೇಡ ಅಂತ ಹೇಳ್ತಾ ಈ ವಿಷಯವನ್ನ.
ಮಕ್ಕಳಿಗೆ ನಮ್ಮ ಶಾಲೆಯಿಂದ ಹೊರಗೆ ಉಳಿದಿರ್ತಕ್ಕಂಥ ಮಕ್ಕಳನ್ನ ಕಡ್ಡಾಯವಾಗಿ ಶಾಲಾ ವ್ಯಾಪ್ತಿಗೆ ತರ್ತಕ್ಕಂಥದ್ದು ಸೊ ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಸೊ ಹಾಗಾಗಿ ಮಕ್ಕಳು ನಾವು ಶಾಲೆಯಿಂದ ಹೊರಗುಳಿಯದಂತೆ ನೋಡ್ಕೋಬೇಕು. ನೋಡ್ಕೊಂಡಿರ್ತಕ್ಕಂಥದ್ದನ್ನ ಸೊ ಮೊದಲು ದಾಖಲಾತಿ ಆಗುತ್ತೆ. ಸೊ ದಾಖಲಾತಿ ಆಗಿರ್ತಕ್ಕಂಥದ್ದನ್ನು ಹಾಜರಾತಿಯನ್ನ ನಾವು ಕಡ್ಡಾಯಗೊಳಿಸ್ಬೇಕಾಗುತ್ತೆ.
ಅದೇ ರೀತಿ ಆ ಕಡ್ಡಾಯ ಆದ ನಂತರ ಮಕ್ಕಳಿಗೆ ಸಿಗ್ತಕ್ಕಂತ ಸೌಲಭ್ಯಗಳು ಅಂದ್ರೆ ಯಾವುದೇ ರೀತಿಯಿಂದ ಆಗಿರ್ಬೋದು. ಸೊ ಪೋಷಕರಿಂದ ಏನಾದ್ರೂ ಶಾಲೆಯಿಂದ ಹೊರಗುಳಿಸ್ಬಿಟ್ಟು ಬೇರೆ ಎಲ್ಲಾದ್ರೂ ಸೊ ಕೆಲ್ಸಕ್ಕೆ ಕಳ್ಸ್ತಕ್ಕಂಥದ್ದಾಗಿರ್ಬೋದು, ಅಂತವುಗಳನ್ನ ಆಗದಂತೆ ಮಕ್ಕಳಿಗೆ ಇವತ್ತಿನ ದಿವಸ ಶಾಲೆಯಲ್ಲಿ ಏನು ಅವರಿಗೆ ಶಾಲೆಯಿಂದ ಸಿಗ್ಬೇಕಾಗಿರ್ತಕ್ಕಂಥ ಉಚಿತ ಪಠ್ಯ ಪುಸ್ತಕದಾಗಿರ್ಬೋದು, ಮಕ್ಕಳಿಗೆ ಊಟ ಮತ್ತು ಊಟದ ವ್ಯವಸ್ಥೆ ಆಗಿರ್ಬೋದು, ಅವರಿಗೆ ಕುಡಿತಕ್ಕಂಥ ಸೊ ನೀರಿನ ವ್ಯವಸ್ಥೆ ಆಗಿರ್ಬೋದು, ಇತರೆ ಆರೋಗ್ಯದ ವ್ಯವಸ್ಥೆ ಆಗಿರ್ಬೋದು, 3ರಿಂದ 6 ವರ್ಷದ ಮಕ್ಕಳಿಗೆ ಸಿಗಬೇಕಾಗಿರ್ತಕ್ಕಂಥ ಚುಚ್ಚುಮದ್ದು, ಆ ಲಸಿಕೆಗಳು ಸಂಪೂರ್ಣವಾಗಿ ಸಿಕ್ಕಿದವೋ ಇಲ್ಲ ಅಂತಕ್ಕಂಥದ್ದನ್ನು ಖಚಿತಪಡಿಸಿಕೊಳ್ತಕ್ಕಂಥದ್ದು ಆಗಿರ್ಬೋದು, ಬಾಲ ಕಾರ್ಮಿಕರ ಪದ್ಧತಿ ಆಗಿರ್ಬೋದು, ಬಾಲ್ಯ ವಿವಾಹ ಆಗಿರ್ಬೋದು. ಸೊ ಇವೆಲ್ಲ ವಿಷಯಗಳನ್ನ ವಿಸ್ತೃತವಾಗಿ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಅದರ ಬಗ್ಗೆ ಸಂಪೂರ್ಣವಾಗಿ ಮಾತನಾಡಲಿದ್ದಾರೆ. ಸೊ ಅಂತ ವಿಷಯಗಳನ್ನ ಕುರಿತು ಮತ್ತು ನಮ್ಮ ಶಾಲೆಯ ಸುತ್ತಮುತ್ತಲಿನ ವಾತಾವರಣ, ಆ ವಾತಾವರಣಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಸೊ ಏನು ವಾತಾವರಣ ಅಂತಂದೇಟಿಗೆ ಬರೀ ನಮಗೆ ಒಂದು ಕಟ್ಟಡ ಇದ್ಬಿಟ್ರೆ ಶಾಲೆ ಅಂತಂತ ಅನ್ಸಕ್ಕಾಗಲ್ಲ. ಅಲ್ಲಿ ಇರ್ತಕ್ಕಂಥ ಸುತ್ತಮುತ್ತ ವಾತಾವರಣ ಅಂದ್ರೆ ಅಲ್ಲಿನ ಒಂದು ಆಟದ ಮೈದಾನ ಆಗಿರ್ಬೋದು, ಏನು ಬೆಳಕು ಮತ್ತು ಗಾಳಿಯ ವ್ಯವಸ್ಥೆ ಸುಸಜ್ಜಿತವಾಗಿ ಇದೆ ಇಲ್ಲ ಅಂತಂತಂದು ಅದನ್ನ ನಾವು ಖಚಿತಪಡಿಸಿಕೊಳ್ತಕ್ಕಂಥದ್ದು ಆಗಿರ್ಬೋದು. ಹಾಗೇನೆ ಮಕ್ಕಳ ವಿಷಯದಲ್ಲಿ ಶಾಲೆಯಲ್ಲಿ ಯಾವ ರೀತಿ ಅವರಿಗೆ ಶಿಕ್ಷಣ ವ್ಯವಸ್ಥೆ ಇದೆ ಅನ್ನೋದ್ರ ಬಗ್ಗೆನೂ ಸಮೇತನು ಸೊ ತಾವು ಏನಾದ್ರೂ ಶಾಲೆಯಲ್ಲಿ ಅಂತ ಒಂದು ಮುಜುಗರ ಒಳಪಡ್ತಕ್ಕಂಥ ವಿಷಯಗಳನ್ನ ಸಮೇತನು ಮಕ್ಕಳು ಈ ಒಂದು ಸಭೆಯಲ್ಲಿ ಈ ರೀತಿ ಆಗ್ತಾ ಇದೆ ಅಂತಂದು ಅವರು ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಇದೆ. ಸೊ ಹಾಗಾಗಿ ಒಟ್ಟಾರೆಯಾಗಿ ಮಕ್ಕಳ ಒಂದು ಸರ್ವತೋಮುಖ ಬೆಳವಣಿಗೆ ಆದಾಗ ಮಾತ್ರ ನಮ್ದು ಒಂದು ಏನು ಮಾನವ ಅಭಿವೃದ್ಧಿ ಸೂಚ್ಯಂಕ ಅಂತ ಹೇಳ್ತೀವಲ್ಲ.
ಸ್ವಲ್ಪ ಕಮ್ಮಿ. ಈಗ ನಮ್ಮ ರೇಖಾ ಮೇಡಮ್ ಅವರು, ನಮ್ಮ PDO ಸಾರು ಈ ಮಕ್ಕಳ ಸ್ನೇಹಿ ಗ್ರಾಮ ಪಂಚಾಯಿತಿಯ ಒಂದು ವಿಶಿಷ್ಟ ವಿಷಯವನ್ನ ನಿಮ್ಮೆಲ್ರಿಗೂ ಒಂದ್ ಸ್ವಲ್ಪ ತಿಳಿಯಪಡಿಸಿದ್ರು. ನೀವೆಲ್ಲರೂ ಕೂಡ ಕೇಳಿಸ್ಕೊಂಡ್ರಿ. ನೀವು ಈ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ವೇದಿಕೆಯನ್ನ ಕಲ್ಪಿಸಿಕೊಟ್ಟಿದ್ದಾರೆ. ನನಗೆ ಬಹಳ ಖುಷಿ ಆಯ್ತು ಈ ವೇದಿಕೆಯನ್ನು. ಅದಕ್ಕೆ ನಾನು ಯಾವಾಗ್ಲೂ ಒಂದು ಒಳ್ಳೆಯ ವಿಷಯವನ್ನ ಒಂದು ಒಳ್ಳೆಯ ವೇದಿಕೆಯಲ್ಲಿ ಮಾತಾಡೋದಾದ್ರೆ, ಇರುವಂತಿದ್ದರೆ ಗ್ರಾಮವೆಂದರೆ ಹೇಗಿರಬೇಕು, ಗ್ರಾಮವೆಂದರೆ ಹೇಗಿರಬೇಕು, ಸ್ವಚ್ಛ ಸುಂದರವಾದ ನಿಸರ್ಗದ ಮಧ್ಯದಲ್ಲಿರುವ ಯಶವಂತ ನಗರ ಗ್ರಾಮದಂತಿರಬೇಕು.
ಗ್ರಾಮ ಪಂಚಾಯಿತಿ ಎಂದರೆ ಹೇಗಿರಬೇಕು? ಗ್ರಾಮ ಪಂಚಾಯಿತಿ ಎಂದರೆ ಹೇಗಿರಬೇಕು? ಸಂಡೂರು ತಾಲೂಕಿನಲ್ಲಿ ವಿಶಿಷ್ಟ ಕಾರ್ಯಕ್ರಮಗಳನ್ನು ಮಾಡುತ್ತಾ ಮಕ್ಕಳಿಗೋಸ್ಕರ ವಿಶಿಷ್ಟ ವೇದಿಕೆಯನ್ನು ನಿರ್ಮಾಣ ಮಾಡಿಕೊಟ್ಟ ಯಶವಂತ ನಗರ ಗ್ರಾಮ ಪಂಚಾಯಿತಿ ಅಂತಿರಬೇಕು. ಹಾಗಾದರೆ ಗ್ರಾಮ ಪಂಚಾಯಿತಿಯ ಸದಸ್ಯರು ಎಂದರೆ ಹೇಗಿರಬೇಕು? ಗ್ರಾಮ ಪಂಚಾಯಿತಿಯ ಸದಸ್ಯರೆಂದರೆ ಹೇಗಿರಬೇಕು? ಕೇವಲ ಚುನಾವಣೆಯಲ್ಲಿ ಗೆದ್ದು ರಾಜಕೀಯವನ್ನು ಮಾಡದೆ, ಕೇವಲ ಚುನಾವಣೆಯಲ್ಲಿ ಗೆದ್ದು ರಾಜಕೀಯವನ್ನು ಮಾಡದೆ, ನಮ್ಮ ಗ್ರಾಮ, ನಮ್ಮ ಮಕ್ಕಳು, ನಮ್ಮ ಶಾಲೆ, ನಮ್ಮ ಶಿಕ್ಷಣ, ನಮ್ಮ ಗ್ರಾಮದ ಸ್ವಚ್ಛತೆಗಾಗಿ ನಾವು ಪಣತೊಟ್ಟು ಈ ಒಂದು ಕಾರ್ಯಕ್ರಮಕ್ಕಾಗಿ ನಾವು ಎಲ್ಲ ಕೆಲಸವನ್ನ ಬದಿಗಿಟ್ಟು ಈ ವೇದಿಕೆಯಲ್ಲಿ ಕುಳಿತಿರುವಂತ ನಮ್ಮ ಯಶವಂತ ನಗರ ಗ್ರಾಮ ಪಂಚಾಯಿತಿಯ ಸದಸ್ಯರಂತಿರಬೇಕು.